ಹಾಯ್, ಇವತ್ತು ಹನ್ನೆರಡುವರೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮನೆ ಹತ್ರನೇ ಜೋಳ ಹಾಕಿದ್ದು, ತೋಟದೊಳಕ್ಕೆ ನೀರು ಬಿಡ್ತಾಯಿದ್ವಿ. ಅಚ್ಚುಕಟ್ಟು ಮಾಡಿದ್ವಲ್ಲ, ಅಲ್ಲೆಲ್ಲ ಜೋಳ ಹಾಕಿದ್ವಿ. ಇವಾಗ ನೀರು ಬಿಡ್ತಾಯಿದ್ದೀನಿ. ನೀರು ನೋಡಿ ಇಷ್ಟೇ ಅಪ್ಪ ನಮ್ಮ ತಲೆ ನೀರು ಬರೋದು. ಇಪ್ಪತ್ತು ನಿಮಿಷ ಫಾಸ್ಟಾಗಿ ಬರ್ತದೆ, ಆಮೇಲೆ ಈ ಥರ ಸ್ಲೋ ಆಗೋಯ್ತದೆ ನೋಡಿ. ಇಷ್ಟಪ್ಪ ನೀರು ಬಂದರೆ ಯಾವ ಎಷ್ಟು ದಿನ ಗಂಟ ಬಿಡ್ಬೇಕು ಇದನ್ನು?
ಒಂದು ತಿಂಗಳು.
ಅಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟ. ನಮ್ಮ ಮನೆಯವ್ರಿಗಂತೂ ನೀರು ಬಿಡೋಕಿದ್ರಲ್ಲಿ ತಿಕ್ಲ ಬಿಡ್ತದೆ.
ಹೋಗಿ ನಡಿ.
ಅದಕ್ಕೆ ಈ ಈ ತಿಂಗಳು ಹಾಕ್ಸುಮ ಅಂತಿದ್ದೀವಿ. ಒಳ್ಳೆ ಪಾಯಿಂಟರ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಪಾಯಿಂಟ್ ಮಾಡೋರು ಸಿಕ್ಕಿದ್ರೆ
ಇದು ಪುಕ್ಕಟೆ ಆಗ್ಬೇಕು.
ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟೆಷ್ಟಪ್ಪ ಬರುತ್ತೆ ನೀರು.
ಜಗನ.
ಜೋಳ ಹಾಕಿ ಇವತ್ತಿಗೆ ಎಷ್ಟು ದಿವಸ ಆಯಿತು ಜೋಳ ಹಾಕಿ?
Five days.
Five days ಆಯಿತು, ಐದು ದಿವಸ ಆಯಿತು. ಇಷ್ಟೇ ಕೂಡ್ಸೋಕ್ಕಾಗಿರೋದು ನೀರು.
ಮಳೆ ಹೋಯ್ತದೆ ಅಂತ ಕಾಯ್ಕೊಂಡು ಕೂತಿದ್ದೋ, ಮಳೆ ಬರಲಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಎಷ್ಟು ದಿವಸ ಕೂಡ್ತದೋ ಗೊತ್ತಿಲ್ಲ.
ಹ್ಞೂ ಹುಣಸೆಕಾಯಿ ನೋಡಿ, ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಹುಣಸೆಕಾಯಿ ಉಪ್ಪು ಎಲ್ಲ ಜಜ್ಬಿಟ್ಟು ಜಜ್ಬಿಟ್ಟು ತಿಂತಿದ್ದೋ. ಅಲ್ಲಿ ನೀರು ಬಿಡೋಕೆ ಹೋಗಿದ್ನಲ್ಲ, ನಮ್ಮದೇ ಒಂದು ಮರದ್ದು ಎತ್ಕೊಬಂದೆ ತಿನ್ನೋಣ ಅಂತ. ಸ್ಕೂಲ್ ನೆನಪಾಯ್ತು. ಯಾರೆಲ್ಲ ತಿಂದಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತೇನು ಮಳೆ ಏನಿಲ್ಲ.
ಹಾಗೆ ಹೊಲ್ತಕ್ಕೆ ಹೋಗಿದ್ದು ಅದೆಲ್ಲ ಮುಗಿಸ್ಕೊಂಡು ಅಲ್ಲೊಂದು ಅಣಬೆ ಇದ್ದಿತ್ತು ಹೊಲದೊಳಗೆ. ನಮ್ಮ ಮನೆಯವರು ಮಾಡು ಅಂತಂದರು ಅಣಬೆ ಸಾರು. ಅದ್ರಲ್ಲಿ ನೋಡಿದ್ರೆ ಒಂದೇ ಒಂದು ಅಣಬೆ, ಅದ್ರ ಜೊತೆಗೆ ಇನ್ನೊಂದು ಇದ್ದರೆ ಚೆನ್ನಾಗಿರೋದು. ಹೆಂಗೋ ಒಂಚೂರು ಖಾರ ಪಾರ ಹುಯ್ಕೊಂಡು ತಿನ್ಬೋದಾಗಿತ್ತು. ಇದೇನಿರ್ಬೋದು ಹೇಳಿ? ನನಗೆ ನೋಡು ಒಂದು ಸತಿ ಭಯ ಆಗೋಯ್ತು ಇದನ್ನು ನೋಡಿ. ಫಸ್ಟ್ ನಾನು ನೋಡ್ತಾ ಇರೋ ಅಣಬೆ ಒಳ್ಳೆ ಆಮೆ ಇದ್ದಂಗದೆ, ಬನ್ನು ಬನ್ನು ಮುರ್ದಂಗೆ ಮುರಿತಾರೆ ನಮ್ಮ ಮನೆಯವರು. ಹೊಲದೊಳಗೆ ಇತ್ತು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್.